ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಯಾರ್ಯಾರು first time Kannada birds house channel video ವೀಕ್ಷಣೆ ಮಾಡ್ತಾರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಫ್ರೆಂಡ್ಸ್. ಇವತ್ತಿನ ವಿಷಯ ಏನಂತಂದರೆ, ನಿಮ್ಮ ಪಕ್ಷಿ ದುಃಖವಾಗಿದೆಯಾ, ಅದಕ್ಕೆ ಏನೇನೋ ಪರಿಹಾರ ಇದೆ ಎಲ್ಲ ನಾನು ನಿಮಗೆ ಹೇಳ್ಕೊಡ್ತೀನಿ. ಮೊದಲು ಅದರಿಂದ ಒಂದು ಐದಾರು ವಿಷಯ ಇದೆ, ಅದು ಐದಾರು ಕಾರಣಗಳಿದ್ದಾವೆ ಫ್ರೆಂಡ್ಸ್. ನಾನು ಪ್ರತಿಯೊಂದು ನಿಮಗೆ ಡೀಟೇಲಾಗಿ ವಿಡಿಯೋದಲ್ಲ ಡೀಟೇಲ್ ಕೊಡ್ತೀನಿ ಎಲ್ಲನೂ. ಫಸ್ಟ್ನೇದು ಅನಾರೋಗ್ಯದ ಸಮಸ್ಯೆ ಬರುತ್ತೆ ಫ್ರೆಂಡ್ಸ್. ಅನಾರೋಗ್ಯ ಅಂದರೆ ಬ ನಮ್ಮ ಬಡ್ಜಸ್ ಪಕ್ಷಿಗಳಲ್ಲಿ ಬರ್ಡ್ಸ್ಗಳು ಏನು ಅಂತಂದರೆ ತಮ್ಮ ನೋವುಗಳನ್ನು ಯಾ ಯಾರ ತ ಯಾರ ಬಳಿನೂ ತೋರಿಸ್ಕೊಳ್ಳಲ್ಲ. ಯಾಕಂದ್ರೆ ಅವು ಮಾತಾಡೋಕೆ ಬರಲ್ಲ, ತಮ್ಮ ನೋವನ್ನು ಯಾರೆಲ್ಲ ತೋರಿಸ್ಕೊಳ್ಳೋದ್ರಿಂದ ಏನೇನು ಪ್ರಾಬ್ಲಮ್ ಅಂದ್ರೆ ಇನ್ಫೆಕ್ಷನ್ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಜೀರ್ಣಕ್ರಿಯೆ ಸಮಸ್ಯೆ ಆಗುತ್ತೆ, ಮತ್ತು ಬ್ಯಾಕ್ಟೀರಿಯಾ ಅಥವಾ ವೈರಸ್ ಇದ್ದರೆ ಮಾತ್ರ ಪಕ್ಷಿಗಳು ದುಃಖವಾಗಿರ್ತವೆ. ಆಮೇಲೆ ಅದರಿಂದ ಯಾವ ಥರ ನಿಮಗೆ ಗೊತ್ತಾಗುತ್ತೆ ಅಂದರೆ, ಊದ್ಕೊಂಡು ಕೂತ್ಕೊತವೆ ಕೇಜ್ ತಗಡೆ, ಕೇಜಿನ ಕೆಳಗಡೆ ಊದ್ಕೊಂಡು ಕೂತ್ಕೊಳ್ಳೋದು, ಮತ್ತು ಅರ್ಧ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋದು, ಮತ್ತು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಈ ಕಡೆಗೆ ಪರಿಸ್ಥಿತಿ ನೋಡಿ ಎಷ್ಟು ಆಕ್ಟಿವ್ ಆಗಿದ್ದಾವೆ ಬರ್ಡ್ಸ್ಗಳು. ಈ ಥರ ಆಕ್ಟಿವ್ ಆಗಿರಲ್ಲ, ಒಂದೇ ಕಡೆ ಕೂತಿರ್ತವೆ ಬರ್ಡ್ಸ್ ಎಲ್ಲವ. ಆ ಕಡೆಯಿಂದ ಈ ಕಡೆಗೆ ಫ್ಲೈ ಮಾಡಲ್ಲ, ಆ ಥರ ಆಗಿರುತ್ತೆ. ಆಮೇಲೆ ಮಾನಸಿಕ ಒತ್ತಡ ಆಗಿರುತ್ತೆ ಫ್ರೆಂಡ್ಸ್, ಒತ್ತಡಗಳಾಗಿರ್ತವೆ. ಏನಕ್ಕೆ ಒತ್ತಡ ಆಗಿರ್ತವೆ ಅಂದರೆ, ಕೇಜ್ಗಳು ಈಗ ಒಂದು ಕೆ ಜಿಯಿಂದ ಇನ್ನೊಂದು ಕೆ ಜಿ ಶಿಫ್ಟ್ ಮಾಡೋದು, ಆಮೇಲೆ ಇನ್ನೊಂದು ಕೆ ಜಿಯಿಂದ ಇನ್ನೊಂದು ಹೊಸ ಕೇಜ್ ತಂದಿದೆ, ಅದಕ್ಕೆ ಈ ಬರ್ಡ್ಸಲ್ಲಿ ಇದು ಸೆಟ್ ಆಗಿರುತ್ತೆ ಬರ್ಡ್ಸು, ಮತ್ತು ಆ ಕೆ ಜಿಯಿಂದ ಇನ್ನೊಂದು ಕೆ ಜಿ ಶಿಫ್ಟ್ ಮಾಡೋದು, ಮತ್ತು ಪದೇ ಪದೇ ಮೇಲು ಫಿಮೇಲ್ ಚೇಂಜ್ ಮಾಡ್ತಾ ಇರೋದು. ಒಂದು ಸರಿ ಚೇಂಜ್ ಮಾಡಿ ಫ್ರೆಂಡ್ಸ್, ಒಂದು ಸರಿ ಚೇಂಜ್ ಮಾಡಿ, ಎರಡು ಸರಿ ಚೇಂಜ್ ಮಾಡಿ, ಪದೇ ಪದೇ ಯಾವುದೇ ಕಾರಣಕ್ಕೂ ನೀವು ಚೇಂಜ್ ಮಾಡೋಕೆ ಹೋಗ್ಬೇಡಿ. ಮೇಲು ಫಿಮೇಲ್ ಎಲ್ಲನೂ ಚೇಂಜ್ ಮಾಡ್ರೆ ಈ ಥರ ಪ ಆಗುತ್ತೆ ಫ್ರೆಂಡ್ಸ್. ಆಮೇಲೆ ಯಾವಾಗಲೂ ಹಿಡಿಬಾರ್ದು ಬರ್ಡ್ಸ್ಗಳನ್ನ, ಹಿಡ್ಕೊಂಡು ಆಟ ಆಡ್ಸೋದು ಆ ಥರ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ಮಕ್ಳಿಗೋಸ್ಕರ ತಂದಿರ್ತಾರೆ ಬರ್ಡ್ಸ್ಗಳು ಎಲ್ಲರೂ, ಆ ಕೈಲಿ ಅಮ್ಕೋದು ಇಸ್ಕೋದು ಆ ಥರ ಎಲ್ಲ ಆಗ್ತಾ ಇರುತ್ತೆ, ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಆಮೇಲೆ ಒಂದು ಇನ್ನೊಂದು ವಿಷಯ ಏನು ಅಂದರೆ, ಒಂದೇ ಥರ ಆಹಾರ ಕೊಡೋದು. ಆಮೇಲೆ ನಾವು ನಾ ರೆಗ್ಯುಲರಾಗಿ ನೋಡಿ, ರೆಗ್ಯುಲರಾಗಿ ನವಣೆ ಇದ್ದೇ ಇರುತ್ತೆ ಇದರಲ್ಲಿ. ನವಣೆಗಳು ರೆಗ್ಯುಲರಾಗಿ ನಾವು ಹಾಕೇ ಇರ್ತೀವಿ. ಅವಕ್ಕೆ ನಮ್ಮ ನಮಗೂ ಒಂದೇ ಥರ ಫುಡ್ ತಿಂದು ನಮಗೆ ಅಂತ ಯಾವ ಥರ ಅನ್ಸುತ್ತೆ ಹೇಳೋ ಅದೇ ಥರ ಬರ್ಡ್ಸ್ಗಳಿಗೂ ಅಷ್ಟೇ. ನಾವು ಡೈಲಿ ರೆಗ್ಯುಲರಾಗಿ ನವಣೆ ಇಡಿ ನವಣೆ ಇಡಿ ರೆಗ್ಯುಲರಾಗಿ. ಆಮೇಲೆ ಆಲ್ಮೋಸ್ಟ್ ನಾವು ವಾರದಲ್ಲಿ ಒಂದು ಮೂರ್ನಾಲ್ಕು ಸರಿನಾರು ಸಾಫ್ಟ್ ಫುಡ್ಗಳು ಆ ಥರ ಸಬ್ ಸಪ್ರೇಟ್ ಫುಡ್ಗಳು ಕೊಟ್ಟರೆ ಅವಕ್ಕೂ ಒಂಥರ ಬೇಕಾದ ವಿಟಮಿನ್ಸ್ಗಳು ಮಿನರಲ್ಸ್ಗಳು ಎಲ್ಲ ಸಿಗ್ತವೆ ಫ್ರೆಂಡ್ಸ್. ಅದಕ್ಕೆ ಬೇಕಾದ ಸಪ್ಲಿಮೆಂಟ್ಗಳೆಲ್ಲ ಸಿಗ್ತಾ ಇರ್ತವೆ. ಜಾಸ್ತಿ ಬರ್ಡ್ಸ್ಗಳ ಕೈಲಿ ಹಿಡಿಯೋದು ಇಸ್ಕೋದು ಮಾಡೋಕೆ ಹೋಗ್ಬಿಡಿ, ಬರ್ಡ್ಸ್ ಕೇಜ್ಗಳಲ್ಲೇ ಬಿಡಿ ಅದನ್ನು. ಆಮೇಲೆ ಆಹಾರ ಅಷ್ಟೇ, ಒಂದೇ ಥರ ಆಹಾರ ಕೊಡೋಕೆ ಹೋಗ್ಬಿಡಿ, ಸಬ್ ಸಪ್ರೇಟ್ ಆಹಾರಗಳು ಕೊಡಿ ಅವಕ್ಕೆ. ಆಮೇಲೆ ರೂಮ್ ಒಳಗೆ ಇಟ್ಟಿದ್ರೆ ಏನು ಪ್ರಾಬ್ಲಮ್ ಇಲ್ಲ. ಈ ಔಟ್ಸೈಡು ನೀವು ಹೊರಗಡೆ ಔಟ್ಸೈಡಲ್ಲಿ ಇಟ್ಟಿದ್ದೀರಾ ಅಂತಂದರೆ ಆದಷ್ಟು ಚಳಿ ಹೊಡಿಯುತ್ತೆ ಫ್ರೆಂಡ್ಸ್. ನೈಟ್ ಹೊತ್ತು ಏನು ಮಾಡಿ ಅಂದರೆ ರೂಮ್ ಒಳಗೆ ಇಟ್ಟರೆ ಯಾಕಂದ್ರೆ ನಿಮಗೆ ಅದು ಟೆಂಪ್ರೇಚರ್ ಏನಾಗುತ್ತೆ ಅಂದರೆ ಒಂದೇ ಥರ ಇರುತ್ತೆ. ನೀವು ಹೊರಗಡೆ ಔಟ್ಸೈಡ್ ಇರ್ತೀರ, ಒಂದು ಬೆಳಗ್ಗೆ ಟೈಮ್ ಎಷ್ಟು ಚಳಿ ಇರುತ್ತೆ ನೋಡಿ, ಕೋಲ್ಡ್ ತುಂಬ ಇರುತ್ತೆ. ನೀವು ಆದಷ್ಟು ಹೊರಗಡೆ ಔಟ್ಸೈಡಲ್ಲಿ ಇಟ್ಟರೆ ಏನು ಮಾಡಬೇಕು ಅಂತಂದರೆ ಒಂದು ರೌಂಡ್ ಗುಂಡು ಬಲ್ಪ್, ಕೆಂಪು ಬಲ್ಪ್ ಬರುತ್ತಲ್ವಾ, ಆ ಬಲ್ಪ್ ಹಾಕಿಡಿ. ಒಂದು ಹತ್ತು ಒಂದು ಹಾಫ್ ಆನ್ ಅವರ್ ಹಾಕಿದ್ರೆ ಸಾಕು. ಹಾಫ್ ಆನ್ ಅವರ್ ಹಾಕಿದ್ರೆ ನೈಟ್ ಹೊತ್ತು ಏನು ಮಾಡ್ಬೇಕಂದ್ರೆ ಒಂದು ಬೆಚ್ಚಗಿರೋ ರಗ್ಗು ಪೂರ್ತಿ ಕೇಜ್ ಎಲ್ಲ ಫುಲ್ ಕವರ್ ಮಾಡ್ಬೇಕು. ಔಟ್ಸೈಡ್ ಆವೇರಲ್ಲಿ ಇಟ್ಟರು, ಒಳಗಡೆ ರೂಮ್ ಒಳಗೆ ಇಟ್ಟರೆ ಏನು ಪ್ರಾಬ್ಲಮ್ ಇಲ್ಲ, ಅದು ಏನೂ ಆಗಲ್ಲ. ಔಟ್ಸೈಡ್ ಕಾಂಪೌಂಡ್ ಒಳಗೆ ಇಟ್ಟಿರ್ತಾರಲ್ಲ ಅಂಥವ್ರ ಹತ್ರ ಕೆಲಸಗಳು ಮಾಡಿ.
ಅದೇನಾದ್ರು ಚಳಿಗಾಲದಲ್ಲಿ ನೀವು ಸರಿಯಾಗಿ ಚಳಿ ಹೊಡ್ರೆ ಏನೇನಾಗುತ್ತೆ ಗೊತ್ತಾ? ಲೂಸ್ ಮೋಷನ್ ಆಗೋ ಚಾನ್ಸಸ್ ಇರುತ್ತೆ, ಆಮೇಲೆ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ಇವೆಲ್ಲ ಪ್ರಾಬ್ಲಮ್ಗಳು ಬರ್ದೇ ರೀತಿ ನೋಡ್ಕೋಬೇಕಾದ್ರೆ ಬರ್ಡ್ಸ್ಗಳ ಬಗ್ಗೆ ತುಂಬ ಕೇರ್ ತಗೋಬೇಕು ಫ್ರೆಂಡ್ಸ್. ತುಂಬ ಕೇರ್ ತಗೊಳ್ಳಿ. ಮತ್ತು ಮಂಕ ಕೂತ್ಕೊಳ್ಳೋದು, ಆಮೇಲೆ ಮೋಷನ್ ಹೋಗೋ ಜಾಗದಲ್ಲಿ ತುಂಬ ಮೋಷನ್ ಹೋಗೋದು, ಒಂಥರ ನೀರಿನ ನೀರಿನ ಥರ ಮೋಷನ್ ಹೋಗೋದು ನಿಮ್ಗೆ ಗೊತ್ತಾಗುತ್ತೆ ಆಲ್ಮೋಸ್ಟ್ ಬರ್ಡ್ಸ್ಗಳಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅಂತ. ಲೂಸ್ ಮೋಷನ್ ಆದರೆ ನಾನು ಏನೇನು ಟ್ರೀಟ್ಮೆಂಟ್ ಕೊಡ್ತೀನಿ, ಇದಕ್ಕೆ ಪರಿಹಾರಗಳನ್ನು ತಿಳಿಸಿದ್ದೀನಿ ಫ್ರೆಂಡ್ಸ್. ಆದಷ್ಟು ಆ ವಿಡಿಯೋಗಳು ನೋಡಿ ನೀವು. ಆಮೇಲೆ ಏನು ಬರ್ಡ್ಸ್ಗಳಲ್ಲಿ ಏನ್ಗಳು ಜಾಸ್ತಿ ಆದರೂ ಆ ಥರ ಬರುತ್ತೆ ಫ್ರೆಂಡ್ಸ್. ಏನೇನಾದ್ರು ಬರ್ಡ್ಸ್ಗಳಲ್ಲಿ ಏನ್ಗಳು ಏನಾದ್ರು ಜಾಸ್ತಿ ಏನಾದ್ರು ಆದರೆ ಮೈಯೆಲ್ಲ ಕೆರ್ಕೊಳ್ಳೋದು, ಮತ್ತು ಅದರಿಂದ ನೀವು ಏನ್ಗಳು ಜಾಸ್ತಿ ಆದ್ರೆ ಏನಾಗುತ್ತೆ ಅಂದರೆ ನಿದ್ರೆ ಸರಿಯಾಗಿ ಮಾಡಲ್ಲ. ಆಮೇಲೆ ನೋಡಿ ಲೈಟ್ ನಾವು ಹೊರಗಡೆ ಔಟ್ ಆಮೇಲೆ ಲೈಟ್ ಬೆಳಕು ಕಿಟಕಿ ಸೈಡ್ ನೀವೇನಾದ್ರು ಬ ಬರ್ಡ್ಸ್ ಕೇಜ್ ಇಟ್ಟಿದ್ರೆ ಅಂದರೆ ನೈಟ್ ಯಾವಾಗಲೂ ಬೆಳಕಿದ್ದೇ ಇರುತ್ತೆ ಸೈಡಲ್ಲಿ. ಬೆಳಕಿರೋದ್ರಿಂದ ನಿಮಗೆ ಬರ್ಡ್ಸ್ಗಳು ಸರಿಯಾಗಿ ನಿದ್ದೆ ಮಾಡಲ್ಲ. ಆಮೇಲೆ ನಿದ್ದೆ ಮಾಡಲ್ಲ. ಆಮೇಲೆ ಇನ್ನೊಂದು ಅಕ್ಕಪಕ್ಕ ಪಲ್ಲಿಗಳು ಅಂಥವೇನೋ ಡಿಸ್ಟರ್ಬೆನ್ಸ್ ಆದರೆ ಬರ್ಡ್ಸ್ಗಳು ಬೇಗ ಗಾಬರಿ ಆಗ್ತವೆ, ನಿದ್ದೆ ಮಾಡಲ್ಲ, ಮತ್ತು ಬರ್ಡ್ಸ್ಗಳು ಅನಾರೋಗ್ಯ ತಪ್ತವೆ. ನಾವೇನು ಮಾಡಬೇಕು ಅಂದರೆ ಆಮೇಲೆ ಜಾಸ್ತಿ ಏನ್ಗಳು ಏನಾದ್ರು ಜಾಸ್ತಿ ನಿಮ್ಮ ಬರ್ಡ್ಸ್ಗಳು ಕೆರಿತವೆ, ಏನ್ಗಳು ಜಾಸ್ತಿ ಇದಾವೆ ಅಂದರೆ ಒಂದು ನೋಟಿಸ್ ಪೌಡ್ರ್ ಅಂತ ಬರುತ್ತೆ. ನೋಟಿಸ್ ಪೌಡರ್ ಫುಡ್ ಒಳಗೆ ಸೈಡು ಕೇಜಿನ ಟ್ರೈ ಇರ್ತಾವಲ್ಲ, ಕೇಜಿನ ಟ್ರೈ ಹಿಡಿಯೋ ಹುಳಗಳು ಯಾವ ಸಣ್ಣ ಸಣ್ಣ ಹುಳಗಳು ಬರಲ್ಲ. ಆದಷ್ಟು ನೀವು ಕೇಜ್ಗಳು ಏನು ಮಾಡಿ ಡೈಲಿ ಕ್ಲೀನ್ ಮಾಡಿ ಫ್ರೆಂಡ್ಸ್. ಡೈಲಿ ಕ್ಲೀನ್ ಮಾಡ್ರೆ ಏನಾಗುತ್ತೆ, ಬರ್ಡ್ಸ್ಗಳು ಹೆಲ್ತಿಯಾಗಿರ್ತವೆ ಮತ್ತು ಹುಳಗಳ ಸಮಸ್ಯೆಗಳು ಬರಲ್ಲ. ಆಮೇಲೆ ಚ ಬರ್ಡ್ಸ್ಗಳು ನೀಟಾಗಿರ್ತವೆ. ಮೊದಲೇ ನಾವು ಕ ರೋಗದಿಂದ ಪಾರಾಗಬೇಕಾದ್ರೆ ಮೊದಲೇ ಇವೆಲ್ಲನೂ ಉಪಯೋಗ ಮಾಡಬೇಕು ಫ್ರೆಂಡ್ಸ್. ರೋಗ ಬಂದರೆ ನಾವು ಟ್ರೀಟ್ಮೆಂಟ್ ಕೊಡೋಕ್ಕಿಂತ ರೋಗ ಬರದೇ ರೀತಿ ನಾವು ಬರ್ಡ್ಸ್ಗಳು ನೋಡ್ಕೋಬೇಕು. ಆಮೇಲೆ ಜಾಸ್ತಿ ಪುಕ್ಕಗಳು ಉದ್ರೋಯ್ತವೆ ಫ್ರೆಂಡ್ಸ್. ಆಮೇಲೆ ಬರ್ಡ್ಸ್ಗಳು ಜಾಸ್ತಿ ಪುಕ್ಕಗಳು ಬರ್ಡ್ಸ್ಗಳು ಕಾಣಂಗೆ ಉದ್ರೋಯ್ತವೆ. ಏನ್ಗಳು ಜಾಸ್ತಿ ಆದರೆ ಏನ್ಗಳು ಜಾಸ್ತಿ ಆದರೆ ಊಟ ಮಾಡಲ್ಲ, ಆಮೇಲೆ ನೀರು ಕುಡಿದೇ ಇರೋದು, ಆಮೇಲೆ ಕೇಜ್ ತಗಡೆ ಹೋಗಿ ಕೂತ್ಕೊಳ್ಳೋದು, ಗ ಊದ್ಕೊಂಡು ಕೂತ್ಕೊಳ್ಳೋದು. ನೋಡಿ ಬರ್ಡ್ಸ್ಗಳು ಎಷ್ಟೇ ಆ್ಯಕ್ಟಿವ್ ಆಗಿದಾವೆ, ಈ ಥರ ಆ್ಯಕ್ಟಿವ್ ಆಗಿರಬೇಕು ಫ್ರೆಂಡ್ಸ್. ಒಂದು ಕಡೆಯಿಂದ ಒಂದು ಕಡೆ ಹಾರ್ಕೊಂಡು ಆರಾಮಾಗಿ ಆ್ಯಕ್ಟಿವ್ ಆಗಿರಬೇಕು ಬರ್ಡ್ಸ್ಗಳು. ಆಮೇಲೆ ಡೈಲಿ ಕ್ಲೀನ್ ಟ್ರೈಯಲನ್ನು ನೀಟಾಗಿ ಕ್ಲೀನ್ ಮಾಡಬೇಕು ಫ್ರೆಂಡ್ಸ್. ಟೈ ಡೈಲಿ ಕ್ಲೀನ್ ಮಾಡಿ. ಏನು ಜಾಸ್ತಿ ಟೈಮಿಗೆ ಬರ್ಡ್ಸ್ಗಳು ಹೆಲ್ತಿಯಾಗಿದ್ರೆ ನಮಗೂ ಸಹ ಖುಷಿಯಾಗಿರುತ್ತೆ. ಯಾಕಂದ್ರೆ ನಾವೊಂದು ಮನುಷ್ಯರು, ನಾವೆಲ್ಲ ಹೇಳ್ಕೊತೀವಿ. ಬರ್ಡ್ಸ್ಗಳು ಪಾಪ ಕಾಯಿಲೆ ಬಂದರೆ ಅವಕ್ಕೆ ಏನು ಏನು ಹೇಳ್ಕೊತಾವೆ ಹೇಳಿ, ನಾವೇ ಅದನ್ನು ಗಮನ ಇಟ್ಟು ನೋಡ್ಕೋಬೇಕು. ಬರ್ಡ್ಸ್ಗಳು ಸಾಕೋದಲ್ಲ ಫ್ರೆಂಡ್ಸ್, ಅದಕ್ಕೆ ಕಾಯಿಲೆಗಳು ಬರೋ ರೀತಿ ಬರದೇ ರೀತಿ ನಾವು ನೋಡ್ಕೊಬೇಕು. ಬರ್ಡ್ಸ್ಗಳು ಆ್ಯಕ್ಟಿವ್ ಆಗಿ ಇಟ್ಕೊಂಡ್ರೆ ನಮಗೂ ಆ್ಯಕ್ಟಿವ್ ಆಗಿ ಇರ್ತವೆ ಫ್ರೆಂಡ್ಸ್. ಯಾಕಂದ್ರೆ ನಾವೇನೇ ಹೊರಗಡೆಯಿಂದ ಸ್ಟ್ರೆಸ್ ಆಗಿ ಬಂದರೆ ಬರ್ಡ್ಸ್ ರೂಮಲ್ಲೇ ಒಂದು ಹಾಫ್ ಆನ್ ಅವರ್ ನಿಂತ್ಕೊಂಡ್ರು ನಮಗೂ ಸ್ಟ್ರೆಸ್ ಕಮ್ಮಿ ಆಗುತ್ತೆ. ಆ ಥರ ಬರ್ಡ್ಸ್ಗಳು ಅದೇ ರೀತಿನೇ ನಾವು ನೋಡ್ಕೋಬೇಕು ಫ್ರೆಂಡ್ಸ್. ಎಲ್ಲರೂ ಸಾಕಿ ಫ್ರೆಂಡ್ಸ್, ಬರ್ಡ್ಸ್ಗಳು ಸಾಕಿ. ಅದರಿಂದ ನಿಮಗೆ ಹ್ಯಾಪಿ ಹ್ಯಾಪಿ ಸಿಗುತ್ತೆ ಫ್ರೆಂಡ್ಸ್, ಹ್ಯಾಪಿ ಸಿಗುತ್ತೆ. ಮತ್ತು ಏನೇ ಸ್ಟ್ರೆಸ್ ಇದ್ದರೂ ಬರ್ಡ್ಸ್ಗಳ ಜೊತೆ ಒಂದು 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 ನಾಲ್ಕು ಪೇರ್ ಜ ನಾಲ್ಕು ಪೇರು ಮೂರು ಪೇರು ಎರಡು ಪೇರ್ ಸಾಕಿ ಫ್ರೆಂಡ್ಸ್. ಬರ್ಡ್ಸ್ ಮನೇಲಿದ್ದರೆ ತುಂಬ ಒಳ್ಳೆಯದು. ನಾವು ಬಡ್ಜೀಸ್ಗಳು ತುಂಬ ಸಜೆಷನ್ ಮಾಡ್ತೀವಿ ಫ್ರೆಂಡ್ಸ್. ಬರ್ಡ್ಸ್ಗಳು ಅಂದರೆ ತುಂಬ ಎಲ್ರಿಗೂ ಇಷ್ಟ ಆಗುತ್ತವೆ. ನೋಡಿ ಒಳ್ಳೆ ಕಲ್ ಕಲರ್ ಬರ್ಡ್ಸ್ಗಳು ಬರ್ತವೆ ನೋಡಿ. ಆದಷ್ಟು ಬರ್ಡ್ಸ್ಗಳ ನೀವು ಕಾಯಿಲೆ ಬರೋ ರೀತಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಕಾಯಿಲೆ ಬ ಬಂದು ಬಂದಾಗ ಟ್ರೀಟ್ಮೆಂಟ್ ಕೊಡೋಕ್ಕಿಂತ ಕಾಯಿಲೆ ಬರದ ರೀತಿ ನೀವು ಬರ್ಡ್ಸ್ಗಳು ನೋಡ್ಕೊಂಡ್ರೆ ತುಂಬ ಉತ್ತಮವಾಗಿರುತ್ತೆ. ನೋಡಿ ಬರ್ಡ್ಸ್ಗಳು ಎಷ್ಟು ಹೆಲ್ದಿ ಹೆಲ್ತಿಯಾಗಿ ಆಟ ಆಡ್ತಿದೆ ನೋಡಿ.
ಹೆಲ್ತಿಯಾಗಿದ್ದಾವೆ ಬರ್ಡ್ಸ್ಗಳು. ಈ ಥರ ಹೆಲ್ತಿಯಾಗಿರಬೇಕು ಫ್ರೆಂಡ್ಸ್. ಒಂದಕ್ಕೊಂದು ಈ ಥರ ಹೆಲ್ತಿಯಾಗಿದ್ದರೆ ಬರ್ಡ್ಸ್ಗಳು ತುಂಬ ನೋಡೋಕ್ಕೂ ಚೆನ್ನಾಗಿರುತ್ತೆ. ಆದಷ್ಟು ಈ ಬರ್ಡ್ಸ್ಗಳು ತುಂಬ ನೀಟಾಗಿ ಕೇರ್ ತಗೊಳ್ಳಿ ಫ್ರೆಂಡ್ಸ್. ಈ ಥರ ಕೇರ್ಗಳು ತಗೊಂಡ್ರೆ ನೀವು ಆರಾಮಾಗಿ ಬರ್ಡ್ಸ್ಗಳು ಆರಾಮಾಗಿ ಸಹ ಮುಂದಿನ ದಿವಸದಲ್ಲಿ ನೀವು ಚೆನ್ನಾಗಿ ಬ್ರೀಡ್ ಮಾಡ್ತೀರಾ ಅಂತ ನಾನು ತುಂಬ ಭರವಸೆ ಕೊಡ್ತೀನಿ ಫ್ರೆಂಡ್ಸ್. ಬರ್ಡ್ಸ್ಗಳು ಆರಾಮಾಗಿ ಚೆನ್ನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. Bye friends.